ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು penny stock ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಈ ಕಂಪನಿಯ ರಿಸಲ್ಟ್ ನಿನ್ನೆ ಅನೌನ್ಸ್ ಆಗಿದೆ. ರಿಸಲ್ಟ್ ಹೇಗಿದೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈ ಸ್ಟಾಕ್ ನ ಬಗ್ಗೆ ಈ ಹಿಂದೆ ಕೂಡ ಕವರ್ ಮಾಡಿದ್ದೆ, ಒಂದು BREAKING NEWS ಬಂದಿತ್ತು ಆಗ. ಜೊತೆಗೆ ಈ ಸ್ಟಾಕ್ ಯಾಕೆ ಸುದ್ದಿಯಲ್ಲಿರುತ್ತೆ ಅಂತಂದ್ರೆ ಮುಖೇಶ್ ಅಂಬಾನಿ ಅವರು ಇನ್ವೆಸ್ಟ್ ಮಾಡಿರುವಂತ ಒಂದು penny stock ಅಂತ. ಇವರು 2020ರಲ್ಲಿ ಆಕ್ಚುಲಿ ಈ ಕಂಪನಿಯನ್ನ ಬೈ ಮಾಡಿದ್ರು. ಇತ್ತೀಚೆಗೆ ಇನ್ನೂ ಒಂದಷ್ಟು ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ರು. ಆಗ ನಾನು ಡೀಟೇಲ್ ಆಗಿ ಕವರ್ ಮಾಡಿದ್ದೆ ಕೂಡ. ಬನ್ನಿ ನೋಡೋಣ ಕಂಪನಿ ಯಾವುದು, ರಿಸಲ್ಟ್ ಹೇಗಿದೆ ಎಲ್ಲನೂ ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನೋಡೋದಾದ್ರೆ Alok Industries Limited. So around ₹28 trade ಆಗ್ತಿರುವಂತಹ stock. Market cap ಅನ್ನು ನೋಡಬಹುದು, 13,700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಬನ್ನಿ ರಿಸಲ್ಟ್ ನೋಡೋಣ. ಗೆಳೆಯರೆ, ನಾನೀಗ ಕನ್ಸಾಲಿಡೇಟೆಡ್ ರಿಸಲ್ಟ್ಸ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಕ್ರೋರ್ಸ್ ಅಲ್ಲಿ ಇದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಬಹುದು. ಲಾಸ್ಟ್ ಇಯರ್ 1578 ಕೋಟಿ ಇತ್ತು. ಲಾಸ್ಟ್ ಕ್ವಾರ್ಟರ್ ಅಲ್ಲಿ 1253 ಕೋಟಿ, ಈಗ 1477 ಕೋಟಿ. ಅಲ್ಲಿ year on year performance down ಇದೆ, ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಇನ್ಕಮ್ ನೋಡಿದ್ರೆ ಆಗಲ್ಲ, ಎಕ್ಸ್ಪೆನ್ಸಸ್ ಕೂಡ ನೋಡಬೇಕು. ಕಂಪನಿ ಪ್ರಾಫಿಟಬಲ್ ಇದೆಯಾ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಾವು ಟೋಟಲ್ ಎಕ್ಸ್ಪೆನ್ಸಸ್ ನ ನೋಡೋದಾದ್ರೆ ಹಿಂದಿನ ವರ್ಷ ನೋಡಬಹುದು 1875 ಕೋಟಿ ಖರ್ಚಾಗಿತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ 1481 ಕೋಟಿ, ಈಗ 1696 ಕೋಟಿ. ಸೊ ಇನ್ಕಮ್ ಗಿಂತ ಎಕ್ಸ್ಪೆನ್ಸಸ್ ಜಾಸ್ತಿ ಇದೆ. ಸೊ ಇಲ್ಲಿ ಹೆಂಗಾಗ್ತಿದೆ ಅಂತಂದ್ರೆ ಸಾಕಷ್ಟು ವರ್ಷಗಳಿಂದ 100 ರೂಪಾಯಿ ಇನ್ಕಮ್ ಬಂದ್ರೆ ಕಂಪನಿ 120 ರೂಪಾಯಿ ಖರ್ಚು ಮಾಡ್ತಾ ಇದೆ. ಸೊ ಹಾಗಾಗಿ ಕಂಪನಿಯ ಪ್ರಾಫಿಟೇ ಇಲ್ಲ, ಲಾಸ್ ಹೋಗ್ತಾ ಇದೆ. ನೋಡಬಹುದು ಈಗಲೂ ಕೂಡ loss from operations before share profit. ಹಿಂದಿನ ವರ್ಷ ನೋಡಬಹುದು 296 ಕೋಟಿ ಲಾಸ್, ಅಂದ್ರೆ ಬ್ರಾಕೆಟ್ ಅಲ್ಲಿ ಇದೆ ಅಂತಂದ್ರೆ ಅದು ಮೈನಸ್ ಅಂತ. ಹಾಗೆ ಹಿಂದಿನ ಕ್ವಾರ್ಟರ್ ಅಲ್ಲಿ 228 ಕೋಟಿ ಲಾಸ್, ಈಗ 219 ಕೋಟಿ ಲಾಸ್. ಸೊ ಒಂದು ಪಾಸಿಟಿವ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಲಾಸ್ ಕಡಿಮೆ ಆಗ್ತಿದೆ, ಅದೇ ಒಂದು ಪಾಸಿಟಿವ್. ಇದು ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅಂತಾರಲ್ಲ ಹಾಗೆ, ನೋವಿನಲ್ಲೂ ಸ್ವಲ್ಪ ಕಡಿಮೆ ನೋವಾಗ್ತಿದೆಯಲ್ಲ ಅಂತ ಖುಷಿ ಪಡಬೇಕು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಇಲ್ಲಿ ಏನಂತ ದೊಡ್ಡ ಬದಲಾವಣೆಗಳಿಲ್ಲ, ಯಾಕಂದ್ರೆ ಕಂಪನಿ ಪ್ರಾಫಿಟ್ ಮಾಡಿಲ್ಲ ಅಂದ್ರೆ ಟ್ಯಾಕ್ಸ್ ಎಲ್ಲಿ ಬರುತ್ತೆ. ಆದ್ರೂ ಕೆಲವೊಂದ್ ಕಡೆ ಅಲ್ಲಿ ಅಡ್ಜಸ್ಟ್ಮೆಂಟ್ಸ್ ಇರುತ್ತೆ. ಸೊ ನೋಡಬಹುದು ನೆಟ್ ಪ್ರಾಫಿಟ್, ನೆಟ್ ಪ್ರಾಫಿಟ್ ಅಲ್ಲ ನೆಟ್ ಲಾಸ್ ಅಂತ ಹೇಳ್ಬೇಕು. Net loss for the period 297 ಕೋಟಿ ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ 229 ಕೋಟಿ, ಈಗ 215 ಕೋಟಿ. ಸೇಮ್ ಲಾಸ್ ಕಡಿಮೆ ಆಗಿದೆ ಸ್ವಲ್ಪ ಮಟ್ಟಿಗೆ, ಅದೇ ಖುಷಿ ವಿಚಾರ ಅಷ್ಟೇ. ಅದನ್ನ ಬಿಟ್ರೆ ಇನ್ನೇನಂತ ದೊಡ್ಡ ಪಾಸಿಟಿವ್ ಪಾಯಿಂಟ್ ಇಲ್ಲಿ ಖಂಡಿತ ಇಲ್ಲ. ಹಾಗೆ EPS ಅಲ್ಲಿ ನೋಡಿದ್ರೆ ಸೇಮ್ ಇಲ್ಲೂ ಕೂಡ ಅದೇ ರೀತಿ ನೆಗೆಟಿವ್ ಅಲ್ಲೇ ಇರುತ್ತೆ. ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ ಆಗಿದೆ ನೋಡಬಹುದು. ಓವರ್ ಆಲ್ ಒಂದು loss making company Alok Industries. But ತುಂಬಾ ಜನ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರೋದು, ಹಾಗೆ ನ್ಯೂಸ್ ಬಂದಾಗೆಲ್ಲ ಬೈ ಮಾಡೋದು ಮುಖೇಶ್ ಅಂಬಾನಿ ಅವರ ಕಾರಣಕ್ಕೆ. ಯಾಕೆ ಅಂತಂದ್ರೆ ಇವರು ಕಂಪನಿಯನ್ನ ಬೈ ಮಾಡಿದ್ದಾರೆ, ಜೊತೆಗೆ ಇತ್ತೀಚೆಗೆ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದಾರೆ ಅದರಲ್ಲಿ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ. ಆ ಕಾರಣಕ್ಕಾಗಿ ತುಂಬಾ ಜನ ಬೈ ಮಾಡ್ತಾರೆ. ಆದ್ರೆ ಒಂದು ಲಾಸ್ ಮೇಕಿಂಗ್ ಕಂಪನಿ, ಯಾವುದೇ ಕಾರಣಕ್ಕೂ ನಾವು ಅವರಿವರನ್ನ ಫಾಲೋ ಮಾಡಕ್ ಹೋಗ್ಬಾರ್ದು. ನಾವು ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಫಾಲೋ ಮಾಡಿ ಡಿಸಿಷನ್ ತಗೊಳ್ಬೇಕೇ ಹೊರತು ಬೇರೆಯವರನ್ನ ಫಾಲೋ ಮಾಡೋದಲ್ಲ. ಸೊ ನಾವು ಫಂಡಮೆಂಟಲ್ಸ್ ಅನ್ನ ನೋಡಿದ್ರೆ ಕಂಪನಿಯ ಬಿಸ್ನೆಸ್ ಅಂತೂ ನೆಗೆಟಿವ್ ಇಲ್ಲಿರುವಂತದ್ದು. ಹಾಗೆ ನಾವು ಬ್ಯಾಲೆನ್ಸ್ ಶೀಟ್ಗೆ ಒಂದ್ಸಲ ಬರೋಣ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಬಹುದು 17,800 ಕೋಟಿ ಮೈನಸ್. ಆ ಮೈನಸ್ ಜಾಸ್ತಿನೇ ಆಗ್ತಾ ಇದೆ. ನಂತರ ಬಾರೋಯಿಂಗ್ಸ್ ನೋಡಬಹುದು, 21,500 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ 874 ಕೋಟಿ ಸಾಲ ಇದೆ.
ಹಾಗೆ ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಗೆ ಬಂದ್ರೆ 40 ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಖಂಡಿತ ಪಾಸಿಟಿವ್ ಪಾಯಿಂಟ್ಸ್ ಇಲ್ಲ. ನೆಗೆಟಿವ್ ರಿಸರ್ವ್ಸ್ 21,000 ಅಥವಾ 22,000 ಕೋಟಿ ಅಂತಾನೆ ಹೇಳ್ಬೋದು. ಶಾರ್ಟ್ ಟರ್ಮ್, ಲಾಂಗ್ ಟರ್ಮ್ ಎರಡು ಸೇರಿಸಿದ್ರೆ ಅಷ್ಟು ಸಾಲ, ಜೊತೆಗೆ ಕಂಪನಿ ಲಾಸ್ ಅಲ್ಲಿರುವಂತದ್ದು. ಸೊ ಇಷ್ಟೆಲ್ಲ ನೋಡಿದಾಗ ಖಂಡಿತ ಇಲ್ಲಿ ಪಾಸಿಟಿವ್ ಪಾಯಿಂಟ್ಸ್ ಅಂತೂ ಇಲ್ಲ. ಹಾಗೆ ನಾವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ಕೂಡ ನೋಡೋಣ ಒಂದ್ಸಲ. ಅದಕ್ಕೆ ಮುಂಚೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡಬಹುದು ನೀವು ಇಲ್ಲಿ. ಕಂಪನಿ ಟೆಕ್ಸ್ಟೈಲ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವಂತ company. Cotton and polyester segments ಅಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ manufacturing of textile including mending and packing activities, leather and other apparel products ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೋಡಬಹುದು, ಇಲ್ಲಿ 9,700, 21,000, 24,000, ಇಲ್ಲಿ ಸ್ವಲ್ಪ ಕಡಿಮೆ ಆಯ್ತು. ಮತ್ತೆ ಫುಲ್ ಡೌನ್ ಆಯ್ತು 20ರವರೆಗೂ. ನಂತರ ಸ್ವಲ್ಪ ಮಟ್ಟಿಗೆ ಕಮ್ ಬ್ಯಾಕ್ ಅನ್ನ ಮಾಡ್ಲಿಕ್ಕೆ ಶುರುವಾಯ್ತು 21ರಲ್ಲಿ. ಮತ್ತೆ 22ರಲ್ಲಿ 7,300, 23ರಲ್ಲಿ ಮತ್ತೆ ಡೌನ್, 24ರಲ್ಲಿ ಅಗೇನ್ ಡೌನ್. ನೋಡ್ಬೋದು ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಈ ಕಂಪನಿಯ ಸೇಲ್ಸ್ ಅಲ್ಲಿ ಇದೆ ಅಂತ. ನಂತರ ನೆಟ್ ಪ್ರಾಫಿಟ್ ಗೆ ಬಂದ್ರೆ ಮುಂಚೆ ಸ್ವಲ್ಪ ಪ್ರಾಫಿಟ್ ಇತ್ತು ಅಷ್ಟೋ ಇಷ್ಟೋ. ನಂತರ ಅದೆಲ್ಲನೂ ಕೂಡ ನೆಗೆಟಿವ್ ಆಗ್ತಾ ಬಂತು. ನೋಡಬಹುದು, ಕಂಟಿನ್ಯೂಸ್ ಆಗಿ ನೆಗೆಟಿವ್ ಇದೆ. ಮಧ್ಯೆ ಅಲ್ಲಲ್ಲಿ ಪಾಸಿಟಿವ್ ಇದೆ, ಆದ್ರೆ ಅದು ಅದರ್ ಇನ್ಕಮ್ ನ ಕಾರಣಕ್ಕೆ ಪಾಸಿಟಿವ್ ಆಗಿದೆ ಅಷ್ಟೇ, ಕಂಪನಿಯ ಬಿಸ್ನೆಸ್ ನ ಕಾರಣಕ್ಕಲ್ಲ. ಯಾಕಂದ್ರೆ ನೀವು ಆಪರೇಟಿಂಗ್ ಪ್ರಾಫಿಟ್ ನೋಡಿದ್ರೆ ಎಲ್ಲಾನು ಕೂಡ ನೆಗೆಟಿವ್ ಇದೆ ನೋಡಬಹುದು. 2015ರಲ್ಲಿ ಮಾತ್ರ ಕಂಪನಿ ಪ್ರಾಫಿಟಬಲ್ ಇತ್ತು. ಸೊ ನಂತರ ಅಲ್ಲಿಂದ ಕಂಟಿನ್ಯೂಸ್ ಆಗಿ ನೆಗೆಟಿವ್ ಅಲ್ಲೇ ಇದೆ. ಸೊ ಇಲ್ಲೇನಂತ ಪಾಸಿಟಿವ್ ಪಾಯಿಂಟ್ ಖಂಡಿತ ಇಲ್ಲ. ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಇಲ್ವೇ ಇಲ್ಲ. CAGR ಚೆನ್ನಾಗಿದೆ ಸ್ವಲ್ಪ ಮಟ್ಟಿಗೆ. ಇತ್ತೀಚೆಗೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿರೋದ್ರಿಂದ. ಪ್ರಾಫಿಟ್ ಗ್ರೋತ್ ಅಲ್ಲಿ TTM ಅಲ್ಲಿ ಸ್ವಲ್ಪ ಡೌನ್ ಇದೆ. ಉಳಿದಂತೆ 3 ಇಯರ್ಸ್, 5 ಇಯರ್ಸ್ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಕೂಡ ಅಷ್ಟೇ, 21% ಡೌನ್ ಇದೆ TTM ಅಲ್ಲಿ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ 75% ಇದೆ. FIIs ಇತ್ತೀಚೆಗೆ ಬೈ ಮಾಡಿದ್ದಾರೆ ಸ್ಟಾಕ್ ಅಲ್ಲಿ, 2.34% ಇದ್ದಾರೆ. DIIs 0.37% ಇದ್ದಾರೆ. ಪಬ್ಲಿಕ್ 22.29% ಇದ್ದಾರೆ. ಇಲ್ಲಿ ಪ್ರೊಮೋಟರ್ ಹೋಲ್ಡಿಂಗ್ ಅಲ್ಲಿ ಕ್ಲಿಕ್ ಮಾಡಿದ್ರೆ ನೋಡಬಹುದು, ರಿಲಯನ್ಸ್ ಇಂಡಸ್ಟ್ರೀಸ್ 40% ಹೋಲ್ಡಿಂಗ್ ಇಟ್ಟಿದೆ. ಸೊ ಇದೇ ಕಾರಣಕ್ಕೆ ತುಂಬಾ ಜನ ಈ ಸ್ಟಾಕ್ ಅನ್ನ ಬೈ ಮಾಡ್ತಿರೋದು. ಹಾಗೆ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ, ಸೊ ಅದನ್ನ ನಾವು ಒಂದ್ಸಲ ನೋಡೋದಾದ್ರೆ ಕಂಪನಿ ಲಾಸ್ಟ್ 6 ಮಂತ್ಸ್ ಅಲ್ಲಿ 57% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ 135% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 73, 74% ಇದೆ. 5 ಇಯರ್ಸ್ ಅಂದ್ರೆ 2020 ಫೆಬ್ರವರಿಯಿಂದ. ಅದಕ್ಕಿಂತ ಮುಂಚೆ ಚಾರ್ಟ್ ಅವೈಲೇಬಲ್ ಇಲ್ಲ. ಕಾರಣ ಕಂಪನಿ ಅವಾಗ ಟೇಕ್ ಓವರ್ ಆಯ್ತು ರಿಲಯನ್ಸ್ ಇಂಡಸ್ಟ್ರೀಸ್ ಕಡೆ. ಸೊ ಆಗ ಅಲ್ಲಿಂದ ಹೊಸ ಚಾರ್ಟ್ ಅವೈಲೇಬಲ್ ಇದೆ. ಇಲ್ಲಿವರೆಗೂ not bad, ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು, ನೆಗೆಟಿವ್ ಅಲ್ಲಿ ಏನಿಲ್ಲ. ಆದ್ರೆ ಹೈ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಆಲ್ಮೋಸ್ಟ್ 78% ಡೌನ್ ಆಗಿತ್ತು ಸ್ಟಾಕ್. ಈಗ ಸ್ವಲ್ಪ ರಿಕವರಿ ಮಾಡಿದೆ. ಓವರ್ ಆಲ್ ಈಗಲೂ ಕೂಡ ಹೈ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ 12% ಡೌನ್ ಇದೆ. ಸೊ ಅಲ್ಲಿ ನೀವು ಫಂಡಮೆಂಟಲ್ ವೈಸ್, ಕಂಪನಿಯ ಬಿಸ್ನೆಸ್ ವೈಸ್ ನೋಡಿದ್ರೆ ಖಂಡಿತ ಯಾವುದೇ ಪಾಸಿಟಿವ್ ಪಾಯಿಂಟ್ ಇಲ್ಲ. ಯಾವ ಆಂಗಲ್ ಅಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ಗೆ ಯೋಗ್ಯವಾಗಿರುವಂತಹ ಸ್ಟಾಕ್ ಅಂತ ಅನ್ಸೋದಿಲ್ಲ ಈ ಕಂಪನಿ. ಆದ್ರೆ ತುಂಬಾ ಜನ ಈ ಸ್ಟಾಕ್ ಅನ್ನ ಬೈ ಮಾಡ್ತಿರೋದೇ ಮುಖೇಶ್ ಅಂಬಾನಿ ಅವರು ಇನ್ವೆಸ್ಟ್ ಮಾಡಿದ್ದಾರೆ ಅಥವಾ ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಅಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ನ ಶೇರು 40% ಇದೆ ಅಂತ. ಆದ್ರೆ ಅವರ ರಿಸ್ಕ್ ಅಪೆಟೈಟ್ ಬೇರೆ. 40% ಅಲ್ಲ, ಈ ತರದ ಇನ್ನು 10 ಕಂಪನೀಸ್ಗಳಲ್ಲಿ ಅವರು ಇನ್ವೆಸ್ಟ್ ಮಾಡಿದ್ರು ಕೂಡ ಅದರಲ್ಲಿ ಲಾಸ್ ಆದ್ರೂ ಕೂಡ ಅವ್ರಿಗೇನು ಆಗೋದಿಲ್ಲ, ಅವ್ರ ಲೈಫಲ್ಲಿ ಏನು ಬದಲಾವಣೆ ಆಗೋದಿಲ್ಲ. ಆದ್ರೆ ನಾವ್ ಇನ್ ಕೇಸ್ ಏನಾದ್ರೂ ಇಂಥ ಕಂಪನಿಗಳಲ್ಲಿ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಅಲ್ಲೇನಾದ್ರೂ ದಬಾಕೊಳ್ತು ಕಂಪನಿ ಅಂತಂದ್ರೆ ನಮ್ಮ ಪರಿಸ್ಥಿತಿಗಳು ಬದಲಾಗುತ್ತೆ. ಹಾಗಾಗಿ ನೀವು ಫಾಲೋ ಮಾಡೋದನ್ನ ನಿಲ್ಲಿಸಿ, ಕಂಪನಿಯನ್ನ ಸ್ಟಡಿ ಮಾಡಿ. ಇನ್ನು ಕೆಲವರು ಇದ್ದಾರೆ, ಅಂಬಾನಿಯವರೇ ಇನ್ವೆಸ್ಟ್ ಮಾಡಿದ್ದಾರೆ ಅಂದ್ರೆ ನಮ್ಗೇನು, ನಾವ್ಯಾಕೆ ಇನ್ವೆಸ್ಟ್ ಮಾಡಬಾರ್ದು, ಅವ್ರು ಇನ್ವೆಸ್ಟ್ ಮಾಡಿದ್ದಾರೆ ಅಂದ್ರೆ ಲಾಭಕ್ಕೋಸ್ಕರನೇ, ಲಾಭ ಬರುತ್ತೆ ಅಂತಾನೆ ಇನ್ವೆಸ್ಟ್ ಮಾಡಿರ್ತಾರೆ ಅಂತ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡೋರು ಇರ್ತಾರೆ. ಆದ್ರೆ ಇನ್ನೊಂದು ಆಂಗಲ್ ಅಲ್ಲೂ ಕೂಡ ನಾವು ಯೋಚನೆ ಮಾಡಬೇಕು. ಇನ್ ಕೇಸ್ ಅಂಬಾನಿಯವರಿಗೆ ಅವರು ಇನ್ವೆಸ್ಟ್ ಮಾಡಿರುವಂತ ಅಷ್ಟು ಅಮೌಂಟ್ ಝೀರೋ ಆದ್ರೂ ಕೂಡ ಅವ್ರ ಬದಲಾವಣೆ ಏನಾಗೋದಿಲ್ಲ ಅವ್ರ ಲೈಫಲ್ಲಿ. ಯಾಕಂದ್ರೆ ಅವರು ಒಬ್ಬ ಬಿಲಿಯನೈರ್, ನಮ್ಮ ದೇಶದ ಅತಿ ಶ್ರೀಮಂತ ವ್ಯಕ್ತಿಗಳಲ್ಲಿ 2 ಅಥವಾ 1ನೇ ಸ್ಥಾನದಲ್ಲಿರುವಂತವ್ರು. ಅಂತವ್ರಿಗೆ 10,000 ಕೋಟಿ ಲಾಸ್ ಆದ್ರೂ ಕೂಡ ಬದಲಾಗೋದಿಲ್ಲ, ಅವ್ರ ಜೀವನ ಚೆನ್ನಾಗೇ ಇರುತ್ತೆ. ಅದೇ ನಮ್ಮ ಲೈಫಲ್ಲಿ 10 ಲಕ್ಷ ಲಾಸ್ ಆದ್ರೂ ಕೂಡ ನಮ್ಮ ಜೀವನಗಳೇ ಬದಲಾಗ್ಬಿಡುತ್ತೆ. ಹಾಗಾಗಿ ಅದನ್ನ ನಾವು ನೋಡಬೇಕು. ಅವ್ರು ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಬ್ಲೈಂಡ್ಲಿ ಫಾಲೋ ಮಾಡೋದಲ್ಲ. ಓಕೆ, ಅವರು ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದ್ರೆ ಅವರು ಈ ಕಂಪನಿಯನ್ನ ಒಳ್ಳೆ ಮಟ್ಟಕ್ಕೆ ಬೆಳೆಸುವಂತ ಟಾರ್ಗೆಟ್ ಹಾಕೊಂಡೇ ಇನ್ವೆಸ್ಟ್ ಮಾಡಿರ್ತಾರೆ. ಸೊ ಅಂತ ಕಡೆ ನಾವು ಇನ್ವೆಸ್ಟ್ ಮಾಡುವಾಗ ನಮ್ಮ ರಿಸ್ಕ್ಗೆ ತಕ್ಕಂತೆ ಡಿಸಿಷನ್ ತಗೊಳ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನನ್ನ ಪೋರ್ಟ್ಫೋಲಿಯೋ ವ್ಯಾಲ್ಯೂ ಒಂದು 50 ಲ್ಯಾಕ್ಸ್ ಅಂತ ಇಟ್ಕೊಳ್ಳಿ ಫಾರ್ ಎಕ್ಸಾಂಪಲ್. ಇಲ್ಲ, ಅದು ಕೂಡ ಜಾಸ್ತಿನೇ ಆಗುತ್ತೆ, ಒಂದು 10 ಲ್ಯಾಕ್ ಅಂತಾನೆ ಇಟ್ಕೊಳ್ಳೋಣ. ಫಸ್ಟ್ ಬಿಗಿನರ್ ಲೆವೆಲ್ ಅಲ್ಲಿ ಒಂದು 10 ಲ್ಯಾಕ್ ನಮ್ಮ ಪೋರ್ಟ್ಫೋಲಿಯೋ ವ್ಯಾಲ್ಯೂ ಅಂತ ಇಟ್ಕೊಳ್ಳೋಣ. ಆಗ ನಾನು ಒಂದು 10,000 ಇನ್ವೆಸ್ಟ್ ಮಾಡಿದ್ರೆ ಇನ್ ಕೇಸ್ ಆ 10,000 ಝೀರೋ ಆದ್ರೆ ನನ್ನ ಲೈಫಲ್ಲಿ ಏನು ಬದಲಾಗೋದಿಲ್ಲ, ನನ್ನ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಮೇಲೆ ಇಂಪ್ಯಾಕ್ಟ್ ಆಗೋದಿಲ್ಲ. ಅದೇ ನಾನು 10 ಲಕ್ಷ ವ್ಯಾಲ್ಯೂ ಇರುವಂತ ಪೋರ್ಟ್ಫೋಲಿಯೋ ಇಟ್ಕೊಂಡು ಇದೇ ಸ್ಟಾಕಲ್ಲಿ 2 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಅದು ಡೇಂಜರಸ್ ಮೂವ್ ಆಗುತ್ತೆ. ಯಾಕಂದ್ರೆ ಫಂಡಮೆಂಟಲಿ ವೀಕ್ ಇರುವಂತ ಕಂಪನಿ. ಸೊ ನಾವು ಇಂಥ ಕಡೆ ಅಷ್ಟೊಂದು ದೊಡ್ಡ ಕ್ಯಾಪಿಟಲ್ ಅನ್ನ ಅಲಾಟ್ ಮಾಡಬಾರ್ದು. ನಾವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಡೆ ಅಲಾಟ್ ಮಾಡ್ಬೇಕು. ಇನ್ ಕೇಸ್ ರಿಲಯನ್ಸ್ ಇಂಡಸ್ಟ್ರೀಸ್ ಅಂತ ಇಟ್ಕೊಳ್ಳಿ, ನೀವು ಅಲ್ಲಿ 2 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ತೊಂದರೆ ಏನಿಲ್ಲ, ಒಳ್ಳೆ ಕಂಪನಿ, ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ ವೆಯ್ಟ್ ಮಾಡಿದ್ರೆ. ಆದ್ರೆ ಇಲ್ಲಿ ಆ ರೀತಿ ಬಲ್ಕ್ ಇನ್ವೆಸ್ಟ್ ಮಾಡೋದು ತಪ್ಪು ಡಿಸಿಷನ್ ಆಗುತ್ತೆ. ಒಂದು 10,000 ವರೆಗೂ ಓಕೆ. ಫಾರ್ ಎಕ್ಸಾಂಪಲ್, ನಮ್ಮ ಪೋರ್ಟ್ಫೋಲಿಯೋ ವ್ಯಾಲ್ಯೂ 10 ಲ್ಯಾಕ್ ಆಗಿದ್ರೆ 10,000 ಇನ್ವೆಸ್ಟ್ ಮಾಡೋದು ಓಕೆ, ನಮ್ಮ ರಿಸ್ಕ್ ತಕ್ಕಂತೆ ಇರುತ್ತೆ. ಸೊ ಅದಕ್ಕಿಂತ ಜಾಸ್ತಿ ಇನ್ವೆಸ್ಟ್ ಮಾಡೋದು ನಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿಗಿಂತ ಜಾಸ್ತಿ ಆಗುತ್ತೆ. ಹಾಗಾಗಿ ಆ ರೀತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು ಇಂತಹ ಕಡೆ. ಅದೆಲ್ಲನೂ ಕೂಡ ನೋಡಿನೇ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಯಾವುದೇ ಕಂಪನಿಯಲ್ಲಿ ಯಾರು ಇನ್ವೆಸ್ಟ್ ಮಾಡಿದ್ರು, ದೊಡ್ಡ ಇನ್ವೆಸ್ಟರ್ ಇನ್ವೆಸ್ಟ್ ಮಾಡಿದ್ರು ಅಂತ ಬ್ಲೈಂಡ್ಲಿ ಹೋಗೋದಲ್ಲ. ಅವರು ಅವರ ರಿಸ್ಕ್ ಅಪೆಟೈಟ್ಗೆ ತಕ್ಕಂತೆ ಇನ್ವೆಸ್ಟ್ ಮಾಡಿರ್ತಾರೆ. ನಾವು ನಮ್ಮ ರಿಸ್ಕ್ ಅಪೆಟೈಟ್ಗೆ ತಕ್ಕಂತೆ ಇನ್ವೆಸ್ಟ್ ಮಾಡಬೇಕು. ಸೊ ನಮ್ಮ ಕೆಪಾಸಿಟಿ ಏನಿದೆ ಅದ್ರ ಮೇಲೆ ನಾವು ಡಿಸಿಷನ್ ತಗೊಳ್ಬೇಕೇ ಹೊರತು ಅವರ ಕೆಪಾಸಿಟಿ ಮೇಲೆ ನಾವು ಡಿಸಿಷನ್ ತಗೊಳಕ್ಕಾಗೋದಿಲ್ಲ. ಸೊ ಈ ರೀತಿ ಯೋಚನೆ ಮಾಡಬೇಕು ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ. ಸೊ ನಾಳೆ ಸ್ಟಾಕ್ ಅನ್ನ ನಿಮ್ಮ ರಡಾರ್ಲಿ ಇಟ್ಕೊಂಡಿರಿ, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಿ, ಪಾಸಿಟಿವ್ ಇರುತ್ತಾ ನೆಗೆಟಿವ್ ಇರುತ್ತಾ ಅಂತ. ಸೊ ಲಾಸ್ಟ್ 2 ಕ್ವಾರ್ಟರ್ಸ್ ಕಂಪೇರ್ ಮಾಡಿದ್ರೆ ಲಾಸ್ ಕಡಿಮೆ ಆಗಿದೆ. ಸೊ ಅದು ಒಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಬಟ್ ನೋಡೋಣ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಹಾಗೆ ಇನ್ನೊಂದು ವಿಷಯ, ರಿಲಯನ್ಸ್ ಇಂಡಸ್ಟ್ರೀಸ್ ನ ನಾವು ಉದಾಹರಣೆಗೆ ತಗೊಂಡ್ವಿ, ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದೆ ಅಂತ.
So Reliance Industries more than 100 companies ಅಲ್ಲಿ ಇನ್ವೆಸ್ಟ್ ಮಾಡಿದೆ, ಸಣ್ಣ ಸಣ್ಣ ಕಂಪನಿಗಳಲ್ಲಿ. ಹಾಗೆ ನೂರಾರು ಸ್ಟಾರ್ಟ್ಅಪ್ಸ್ ಗಳಲ್ಲಿ ಇನ್ವೆಸ್ಟ್ ಮಾಡಿದೆ, ಅನ್ಲಿಸ್ಟೆಡ್ ಕಂಪನೀಸ್ ಅಲ್ಲಿ. ಅವರು ಈ ರೀತಿ ನೂರಾರು ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಬರೀ alok industries ಅಷ್ಟೇ ಅಲ್ಲ, ಅದರಲ್ಲಿ ಒಂದೆರಡು ಕಂಪನಿ, 10-15 ಕಂಪನಿ ಮುಚ್ಚೋದ್ರು ಕೂಡ ಅವ್ರಿಗೇನು ಇಂಪ್ಯಾಕ್ಟ್ ಆಗೋದಿಲ್ಲ. ಹಾಗಾಗಿ ನಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಮೇಲೆ ನಾವು ಗಮನ ಕೊಡಬೇಕು, ಅದ್ರ ಮೇಲೆ ನಾವು ಡಿಸಿಷನ್ ತಗೊಳ್ಬೇಕು. ಯಾವುದೇ ಕಾರಣಕ್ಕೂ ಬೇರೆಯವರನ್ನ ಕಣ್ಣು ಮುಚ್ಕೊಂಡು ಫಾಲೋ ಮಾಡಬಾರ್ದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.